ಇದ್ರೆ ನೆಮ್ಮದಿಯಾಗಿರ್ಬೇಕು.
ಹಲೋ ಸ್ನೇಹಿತರೆ, ನಮಸ್ಕಾರ. ಸೊ then YouTube ಲ್ಲಿ ಹೊಸ YouTube ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಸೊ ಎಲ್ಲ ಕರ್ನಾಟಕ ಜನ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಕೂಡ ಈಗೆಲ್ಲ ಬೇರೆಯವ್ರದ್ದು ಎಲ್ಲರದು ನೋಡಿರ್ತೀರ, ಬಟ್ ನಾವು ಹಳ್ಳಿ ಹುಡುಗರು, ನಮ್ಮದು ನೋಡಿ ನಮಗೂ ಸಪೋರ್ಟ್ ಮಾಡಿ. ನಮ್ದು ಒಂಥರ ವಿಚಿತ್ರವಾಗಿರುತ್ತೆ ವ್ಲಾಗ್ಸು, ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ, ಒಳ್ಳೊಳ್ಳೆ ಕಾಮಿಡಿ ಇರುತ್ತೆ. ಬರೀ ಒಂದು ಲೈಫ್ ಸ್ಟೈಲ್ ವ್ಲಾಗ್ ಥರ ಅಂತ ಅಲ್ಲ ಇದು, ಇದೆಲ್ಲ ಫುಲ್ ಆಲ್ ಓವರ್ ಎಲ್ಲ ಥರನೂ. ನನಗೆ ಒಳ್ಳೊಳ್ಳೆ ಸಪೋರ್ಟ್ ಸಿಕ್ತು ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ಸೊ then ನಮ್ಮ ಹಳ್ಳಿ ಹುಡುಗರು ಕೂಡ ಈ ರೇಂಜಲ್ಲಿ ವ್ಲಾಗ್ ಮಾಡ್ತಾರಾ, ಸೊ ಈ ರೇಂಜಲ್ಲಿ ಕಂಟೆಂಟ್ ಕೊಡ್ತಾರಾ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಕೂಡ ಒಂದು ಸೆಕೆಂಡ್ ಯೋಚನೆ ಮಾಡ್ಬೇಕು. ಆ ರೀತಿ ನಾವು ಮಾಡ್ತೀವಿ ಮುಂದೆ. ಸೊ ದಯವಿಟ್ಟು ನಮಗೆ ಒಂದು ಪ್ರೋತ್ಸಾಹ, ಪ್ರೀತಿ, ಬೆಂಬಲ ನಮಗೆ ಬೇಕಾಗಿದೆ. ಸೊ ದಯವಿಟ್ಟು ಅದನ್ನು ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಕೊಟ್ಟೇ ಕೊಡ್ತೀರಾ. ಸೊ ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಒಂಥರ ಹೆಂಗೆ ಅಂತ ಅಂದರೆ ಪಕ್ಕ ಒಂಥರ ನೋ ಫಿಲ್ಟರ್ ವ್ಲಾಗ್ಸ್. ಯಾಕೆ ಅಂತ ಅಂದರೆ D boss fans ನಾವು. ಈಗ D boss ಫ್ಯಾನ್ ಅಂತಂದರೆ ಗೊತ್ತಿರ್ಬೋದು ನಿಮಗೆ, ನೋ ಫಿಲ್ಟರ್, ಫಿಲ್ಟರ್ ಗಿಲ್ಟರೆಲ್ಲ ಯಾವುದೂ ಇರಲ್ಲ. ಸೊ then ನಾವು ಹೆಂಗಿರ್ತೀವಿ ಹಂಗೇನೆ, ಒಂದು ಲೈಫ್ ಸ್ಟೈಲ್ ಆಗಿರ್ಬೋದು, ಒಂದು ಫ್ಯಾಮಿಲಿದಾಗಿರ್ಬೋದು, ಅಥವಾ ಔಟ್ಸೈಡು ಟ್ರಾವೆಲ್ಲು, ಆಮೇಲೆ ಟಿ ಟಿಗಳ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದೂ ಕೂಡ ನೋಡಿ. ಇವಾಗಲೂ ಕೂಡ ಟಿ ಟಿಲಿ ಕೂತ್ಕೊಂಡೆ ವಿಡಿಯೋ ಮಾಡ್ತಿರೋವಂಥದ್ದು. ಸೊ ಹಂಗಾಗಿ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಬಯಸ್ತೀನಿ. ಸೊ ಮಾಡೇ ಮಾಡ್ತೀರಾ. ಸೊ then thank you. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಫಾಲೋ ಮಾಡಿ. ಸೊ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ, ನಾವು ಕೂಡ ಏನೋ ತುಂಬ ಎಂಟರ್ಟೈನ್ಮೆಂಟ್ ಕೊಡ್ತೀವಿ ಆ ನಂಬಿಕೆ ನನಗಿದೆ. ಸಪೋರ್ಟ್ ಕೊಡಬೇಕಾಗಿರುವಂಥದ್ದು ನೀವು ಸಪೋರ್ಟ್ ಕೊಟ್ಟರೆ ತಾನೇ ಈಗೊಂದು ನಮಗೂ ಪ್ರೋತ್ಸಾಹ ಬರೋವಂಥದ್ದು. ಯಾರ್ಯಾರಿಗೋ ಎಂತೆಂಥವ್ರಿಗೋ ಸಪೋರ್ಟ್ ಮಾಡ್ತೀರಂತೆ, ನಮಗೆ ಸಪೋರ್ಟ್ ಮಾಡಲ್ಲ ಹಳ್ಳಿ ಹುಡುಗರಿಗೆ. ನಿಮ್ಗೆ ಎಂಟರ್ಟೈನ್ ಮಾಡೋ ಜವಾಬ್ದಾರಿ ನಮ್ಮದು, ಸಪೋರ್ಟ್ ಮಾಡೋ ಜವಾಬ್ದಾರಿ ನಿಮ್ಮದು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಎಲ್ಲರಿಗೂ ಶೇರ್ ಮಾಡಿ, ಅಷ್ಟು ಸಾಕು.
ಹುಡ್ಕಿ ಬಿಡು.
ಒಂದ್ ಹುಡುಕಿ ಬಿಡಲ್ಲ ನಾನು ನಾನು ಇಲ್ಲ, ನಾನು ಸ್ನಾನ ಮಾಡ್ಬೇಕು, ನಾನು ಎಲ್ಲೋ ಹೋಗ್ಬೇಕು.
ನೋಡಿ ಹೆಂಗೆ ಆಡ್ತಾವ್ರು ನೋಡು ಗುರು.
ಹ್ಞೂ, ಮತ್ತೆ ಅದಕ್ಕೆ ಬೇಗ ಬಿಡ್ ನಡಿ. ಬಿಟ್ಬಿಟ್ಟು ಬಂದೆ, ಆಮೇಲೆ ಏನೋ ಮಾಡ್ಕೊಂತೀನಿ.
ಏನು ಮಾತಾಡ್ತೀಯ ಗುರು ನೀನು?
ಎರಡು ನಿಮಿಷ ಮಸ್ಕಾಲಿ ಬಿಟ್ಬಿಟ್ಟು
ಹಾಂ,
ಮಸ್ಕಲ್ ಗಿಸ್ಕಲ್ಗಿಲ್ಲ, ಬಸ್ ಸ್ಟ್ಯಾಂಡು
ಮಸ್ಕಾಲ್ಗಂತೀನಿ. ಸಾ ಇದು ಅದು ಒಣುಡ್ಕಿ ಬಿಟ್ಟಿ.
ನಮ್ಮ ತಾಯಿ ಇಳಿದ್ಬಿಟ್ಟು ಬೇಕಾದ್ರೆ ಗಾಡಿ ತಗೊಂಡೋಗು.
ಏಯ್ ಏಯ್ ನಡಿ ನಡಿ ನಡಿ.
ಒಂದ್ ಹುಡುಗಿ ದೇವ್ರಾಣೆ ಆಗಲ್ಲ,
ಯಾಕೆ ಗುರು ಅವನು
ಏಯ್ ಏಯ್ ನಡಿ, ಏಯ್ ನಡಿಯಲ್ಲ, ಅಲ್ಲಿಗೆ ಬಿಟ್ಬಿಟ್ಟು
ಆಂಜನೇಯ ಸತ್ತವಳು ಆಗಲ್ಲ, ಆಂಜನೇಯನ ಆಡೋಗೂ ಆಗಲ್ಲ,
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ
ಬರೆಯುವಂತೀನಿ.
ಆಂಜನೇಯನ ಆಡೋಕ್ಕೂ ಆಗಲ್ಲ.
ಯಾರು ಬದುಕ್ತಾರ?
ಅರ್ಥ ಮಾಡ್ಕೋ, ಆಂಜನೇಯನ ಅಲ್ಲ ತಡಿಯ, ಆಂಜನೇಯ
ಅವ್ನು ಸ್ನಾನ ಮಾಡ್ತಾ ಇದ್ದೀನಿ ನಾನು.
ಸ್ನಾನ ನಮ್ಮ ತಾಯಿನೇ ಮಾಡಿಲ್ಲ ಗುರು. ನಾನು ನಾನು ದೇವ್ರ ಸತ್ತವನು ಸ್ನಾನ ಮಾಡಿಲ್ಲ.
ಮಾತು ಕೇಳು. ಏ ಪ್ಲೀಸ್, ಸೀರಿಯಸ್ ಆಗಿ ಬರ್ಲಿ.
ಗಾಡಿ ತಗೊಂಡೋಗು, ಆಮೇಲೆ ಬಂದು
ಲೇ, ಗಾಡಿ ತಂದ ನಿನ್ಗೆ ಎಲ್ಲಿಗಲ್ವ ಲೇ?
ಅಲ್ಲ
ಆಮೇಲೆ ಬಂದು ಕೊಡ್ಬೇಕು.
ತಮಾಷೆ ಬಿಡ, ಬರ್ಲಿ. ಏ ಆಮೇಲೆ ಬರಕ್ ನಾನು ಸಾಯಂಕಾಲ ಆಗ್ತದೆ ತಮರ್ಲಾ, ಸಾಯಂಕಾಲ ಆಗ್ತದ ಬರ್ಲಾ?
ಆಂಜನೇಯ ಸತ್ವಾಲು ನಾನು ಬರೋದು, ನಾನು ಸ್ನಾನ ಮಾಡ್ಬೇಕು. ಹ್ಞೂ, ನಾನು ಕೆಲ್ಸಕ್ಕೆ ಹೋಗೋದು ಎರಡು ಗಂಟೆಗೆ.
ಮತ್ತೆ ಮತ್ತೆ ಸೆಕೆಂಡ್ ಶಿಫ್ಟ್ ಕೆಲಸ ಹೋಗೋಣಲ್ವಾ?
ನಮ್ಮ ತಾಯಣೆ ನೀನು ಕಾಣಿಸ್ಬಿಡ್ತೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಕಂಟೆಂಟ್ ಆಯ್ತು ಗುರು. ಅಲ್ಲ ಗುರು, ಬೇಗ ರೆಡಿ ಅಂತಂದ್ರೆ ನನ್ನ ಮಗ ಬಸ್ ಮಿಸ್ ಮಾಡಿಸ್ಬಿಟ್ಟು ನಮ್ಮ ಮನೆ ತಾವು ಗಾಡಿ ಬೇಡ ಬಿಡ್ಸ್ಕೊಳಂಗ್ ಮಾಡ್ದಲ್ಲ ಗುರು ನೀನು. ಏನ ಗುರು ಇದು ನಿನಗೆ ಮನೋಹರ್ ಮಚ್ಚೆ ಆಯ್ತು.
ಏಯ್ ಎಂತೆಂತ ದುರ್ಘಟನೆಗಳು ಗೊತ್ತಲ್ಲ ನಿನ್ನಿಂದಲೇ ಕಣ ಮುಂದೆ.
ಏಯ್ ಒಂದ್ ರೆಸ್ಪೆಕ್ಟ್ ಕೊಡ್ಲಿವಲ್ಲ ನಮ್ಗೆ ಲೇ.
ಗಾಡಿ ತಡಕ್ತಿಲ್ವಾ?
ಅರ್ಧ ರೋಡಿ ಬಿಟ್ಟು ಹೋದ ಇಲ್ಲಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಬಿಡು ಮಚ್ಚ, ಇಲ್ಲಿ ತಲೆಗೆಡ್ಸ್ಕೊಂಬೇಡ ನೀನು.
ಥು, ನಿನ್ ಜನ್ಮಕ್ಕೆ ಹೋಗು.
ಮಚ್ಚ ನೋಡೋಣ ತಡಾಕ ಯಾರು ನಾನು ನೋಡೋಣ ನಿಲ್ಲಿಸ್ತಾರ ಹಿಂಗೆ.
ತಾತನ ಹಿಡ್ಕೊಂಡು ಮುನ್ನುಡ್ಕಿಗೆ ಹೋಗಿ ನಿನ್ನ ಇನ್ನೊಬ್ಬನ.
ನಾನು ಓ ಮಕ ಅಲ್ಲಿ ಏ ಹೋಗೋ ಮುಚ್ಕೊಂಡ್ಲೇ, ಬೇಡ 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 ಬೇಡ.
ನೀನ್ ಹೋಗ ಮಚ್ಚ, ಕಳ್ಸ್ತೀನಿ. ಹಾ
ಏ ಆಟೋ ಗೀಟೋ ಬರ್ತಾವ ನೀನು. ಅಲ್ಲ ಮಚ್ಚ, ಕಾರು ಟಿ ಟಿ ಬಸ್ಸಲ್ಲಿ ಓಡಾಡಿ ಹಾಂ ಫಸ್ಟ್ ಟೈಮ್ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ.
ಏ ಆಟೋ ಹೊಣೆ ಕೈಲಿ ಕಳಿಸ್ತಿರ್ಲಿಲ್ವಾ ನಿನ್ನ? ಮುನ್ನುಡ್ಕಿ ಹೋಗಿ ರಾತ್ರಿರ್ಲಿಲ್ವಾ?
ಅಲ್ಲ ಕಣೋ, ಫಸ್ಟ್ ಟೈಮ್ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಕಾರಲ್ಲಿ ಬಸ್ ಇದ್ರಲ್ಲಿ ಕರ್ಕೊಂಡು ಹೋಗ್ತೀಯ ಅಂತ ಅಂದರೆ ಬಸ್ಸು ಮಿಸ್ ಮಾಡಿಸಿ ಅಲಿಸ್ತಿದ್ಯಲ್ಲ ಮಚ್ಚಲ್ಲಿ.
ಏ ಮೋನು ಫೋನ್ ಮಾಡ್ಲಾ? ಮೋನು ಮಚ್ಚೆ
ಇರು ಮಚ್ಚ, ಹೇಳು ಅದಕ್ಕೆ ಯಾರು ನೀನು?
ಮಚ್ಚ ಇವಾಗ ಎಲ್ಲಿ ಕರ್ಕೊಂಡೋತ ಹೇಳು ನನ್ನ.
ನೋಡ್ಗುರು, ಇವನೇ ನಮ್ಮ ಹುಡುಗ ಮನೋಹರ್ ಮಚ್ಚಿ ಅಂದ್ಬಿಟ್ಟು, ನಮ್ಮ ಟಿ ಟಿ ಕಿಂಗ್. ಏನು ಮಚ್ಚ, ನಂಬರ್ ಒನ್ ಶೋಕ್ದಾರ್ ಕಲ್ಕಿ ಕನ್ನಡಿಗ. ಏ ನನ್ನ ಮಗನೇ ಕರ್ಕೊಂಬಂದ್ಬಿಟ್ಟು ನಮ್ಮನ್ನು ಬಸ್ ಸ್ಟ್ಯಾಂಡಲ್ಲಿ ಕುಂಡ್ರಸ್ಕೊಂಡ್ರೆ ನೀನು.
ನಿನ್ನಿಂದನೇ ನಮ್ಮನ್ನ ಈ ಪರಿಸ್ಥಿತಿ ಬರಕ್ ಕಾರಣನೇ ನೀನು.
ಯಾವ ನಿನ್ನಿಂದನೂ ಇಲ್ಲ, ಯಾವುದೂ ಇಲ್ಲ, ಬಾ ತಡಾಕು. ಹಾಳು ಮಾಡ್ಬಿಟ್ಟಲ್ಲೋ, ಇಪ್ಪತ್ತಾರು ಇಪ್ಪತ್ತೈದು ವರ್ಷದಿಂದ ಹಿಂಗೆ ಹೇಳಿ ಹೇಳಿ ಹಾಳು ಮಾಡ್ಬಿಟ್ಟಲ್ಲೋ.
ಇಲ್ಲಿ ಕರ್ಕೊಂಬಂದು ಕೊಂಡಿರ್ಸ್ಬಿಟ್ಟಲ್ಲ ನಮ್ಮನ್ನ.
ಯಾರನ್ನ ತಡ ಹಾಕೋ ಮಚ್ಚ. ನೋಡಿ ಹೆಂಗ ಅವ್ನು ಕಳ್ಳ tumkur ಗೆ ಹೋತವ್ನು ಹೆಂಗೆ ಬಂದವ್ನು ನೋಡ್ಗುರು.
ಮಾಡೋಲೇ
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ, ಇವನ್ ಹೆಂಗ ನೋಡೋ.
ರೋಡಲ್ಲಿ ಅಲಿಸ್ತಾವನೆ ನನ್ನ ಮಗನ ನಂಬ್ಕೊಂಬಂದು ನಾವು.
ಅವನು ರಂಜಿತ್ ಆದ ಬೈಕ್ ತಗೊಂಡ್ ತಡಿಯೋ.
ಹಾಂ ನನ್ನ ಮಗನ ನಂಬ್ಕೊಂಬಂದು
ರಂಜಿತ್ ಬೈಕ್ ತತ್ತವನೆ, ಎಲ್ಲಿ ಹೋತ ತಡಿ ನೋಡೋಣ.
ಹಿಡಿಯಾನ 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 ಹಿಡಿಯಾನ, ಸಮಸ್ಯೆ ಬೇಡ.
ತುಮಕೂರು ಒಂದೊಂದು ಕಡೆಗೆ ಹೋತಂಗ ಹಂಗೆ ಹಿಡಿದು ಹೋಗೋಣ.
ಅಲಿಸ್ತಾ ಇದೆಯಲ್ಲ ಮಚಾಲೆ, ಕರ್ಕೊಂಬಂದ್ಲಿ ಅಲಿಸ್ತಾ ಇದೆಯಲ್ಲ ಮಚಾಲೆ, ನಿನ್ನ ಜೊತೆ ಸೇರಿ ಹಿಂಗೆ ಆಗ್ಬಿಟ್ನಲ್ಲೋ. ಅಂತೂ ಬಸ್ ಹತ್ಸಿದ್ಯಾ. ಇನ್ನು ನನ್ನ ಮಗನ ನಂಬ್ಕೊಂಡು ನಾವು ಬೈಕಲ್ಲಿ ಕಾರಲ್ಲಿ ಕರ್ಕೊಂಡು ಹೋಗ್ತಾನೆ ಅಂತಂದ್ರೆ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಿದ್ಯಲ್ಲ ಮಚ್ಚ. ಮಚ್ಚ ಏಯ್ ನೋಡ ಹೆಂಗೆ ಬಂದಿದ್ಯಾ ನೋಡಲ್ಲಿ. ಲೈ ಕಳ್ಳ ಕಳ್ಳ ಇದ್ದಂಗೆ ಇದೆಯಲ್ಲ ಲೈ, ಕಳ್ಳ ಕಳ್ಳ
ಕಟ್ಕಲ್ಲ ನೀನ್ ಮಾಡಿದ ಕೆಲಸ ಹೆಂಗ್ ಗೊತ್ತಲ್ಲ ಇವಾಗ ನಿನ್ನಿಂದಲೇ ಕಳ್ಳಲ್ಲಿ.
ಅವ್ರು ಕಳ್ಳ ಇದ್ದಂಗೆ ಅವ್ನು ನೋಡ್ಗುರು. ಎಷ್ಟು ದಿವಸ ಆಗಿತ್ತ ಗುರು ಪ್ರೈವೇಟ್ ಬಸ್ಸಲ್ಲಿ ಓಡಾಡಿ, ಎಲ್ಲ ಖಾಲಿ. ನಮ್ಮ ಏನು ಮಚ್ಚ ಅದು ಎಂಥ ಯೋಜನೆ ಅಂತಾರೆ ಅದು, ಶ್ರೀಶಕ್ತಿ ಯೋಜನೆನಾ? ಉಚಿತ ಬಸ್ ಪ್ರಯಾಣದ ಪ್ರಭಾವ. ಸಿವಿಲ್ ಬಸ್ ಅವರೆಲ್ಲ ಹೋದ್ರು.
ಸಿದ್ದರಾಮಯ್ಯ ನಿನ್ನ ನಂಬಿದೆ ಜಗ.
ಈಗ ಒಂದು ಕ್ವಶನ್ಗೆ ಆನ್ಸರ್ ಮಾಡಿ. ಈಗ ನೀ ಟ್ಯಾಲೆಂಟ್ ಎಲ್ಲ ಎಲ್ಲಿಂದ ಬರುತ್ತೆ ನಿನಗೆ ಹೇಳ
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ ಒಳ್ಳೆ.
ಅಣ್ಣ? ಯಾವ ಟ್ಯಾಲೆಂಟ್ ಅಣ್ಣ ಇವನಿಗಿರೋದು? ಹೆಸರು ಚಿನ್ನೆ ಅಣ್ಣ ಅಂದ್ಬಿಟ್ಟು. ಬ್ರೋ ಆಯ್ ಮಾಡಿಲ್ಲಿ. ಈ ಟ್ಯಾಲೆಂಟ್ ಹೆಂಗೆ ಬಂತ ಅವ್ನಿಗೆ ಹೇಳ್ಬೇಕು ನೀವು ಇವಾಗ. ಏನು ಟ್ಯಾಲೆಂಟ್ ಅದು? ಏಯ್ ರಿವೀಲ್ ಮಾಡೋಣ ಮಚ್ಚ ನಿನ್ನ ಟ್ಯಾಲೆಂಟ್ನ.
ಕೊಡ್ರಿ ಗಾಡಿ ಎರಡು ಕೊಡ್ರಿ.
ಓ ಕರ್ಕೊಂಬಂದಿಲ್ಲಿ ಬೆಳಿಗ್ಗೆಯಿಂದ ನಾಯಿ ಅಲ್ದಂಗೆ ಅಲಿಸ್ತಾವನೆ ನಮ್ಮ ಮನೆಯವ್ರ ಮಚ್ಚಿ ಅವರು. ಹಾಂ ನಮ್ಮ ಬ್ರೋದು ಟಿ ಟಿಗಳು ಬಸ್ಗಳೆಲ್ಲ ಇದೆ. ಬ್ರೋ ಏನಾದ್ರು ಹೇಳಿ, T T field bus field ಹೆಂಗಿದೆ ನಿಮ್ಮ ಪ್ರಕಾರ? ತಿನ್ನೋದನ್ನ ಹಂಚ್ಕೊಂಡು ತಿನ್ಬೇಕಣಲ್ಲಿ. ಅಲ್ಲೆಲ್ಲ ಎಷ್ಟು ಚೆನ್ನಾಗಿ ನಿಂತವ್ರಲ್ಲ, ಒಬ್ಬನೇ ದೆವ್ವ ತಿಂತಂಗೆ ತಿಂತಾ ಇದ್ದಿಲ್ಲಲ್ಲ ಲೈ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಾಚಿಕೆ ಆಗಲ್ವ ನಿನಗೆ? ಏನೋ ಮನೋಹರ್ ಪಾಪ ಅಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾವ್ರೆ, ಅವ್ರಿಗೊಂದೊಂದು ಚಿಪ್ಸ್ ಕೊಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಲ್ಲ ನಿನಗೆ? ಈ ವಡೆ
ತಿನ್ಬೇಕಾದ್ರೆ ನಾವು ಮಾತಾಡ್ಬೇಡ ಅಂತ ಹೇಳೋದು ನಮ್ಮಪ್ಪ.
ಯಾರು ಹೇಳಿರೋದು?
ನಮ್ಮಪ್ಪ.
ನಿಮ್ಮ ಅಪ್ಪ ತಿನ್ಬೇಕಾದ್ರೆ ಮಾತಾಡಬೇಡ ಅಂತ ಹೇಳೋರ? ಅದು ಗುಸ್ರು ಬಿಡ್ದಂಗೆ ಒಮ್ಮೆ ತಿನ್ನೋದಾ?
ಹ್ಮ್
ಓ ಇರ್ಬೇಕಣಪ್ಪ, ನಿನ್ನಂತ ನನ್ನ ಮಕ್ಕಳು ಮನೆಗೆ ಒಬ್ಬೊಬ್ರು ಇರ್ಬೇಕು ನೋಡಿ. ಹಾಂ, ಯಾರು ಬರ್ತಾರ ಬ್ರೋ?
ಆನ್ ಮಾಡು. ಮೋದಿ ಬರ್ತಾವ್ರೆ
ಎಲ್ಲಿ ಎಲ್ಲಿ ಮೋದಿ ಮೋದಿ ಬರ್ತಾ ಇದಾರೆ ನೋಡಪ್ಪ ಇಲ್ಲಿ ನಮ್ಮ ತುಮಕೂರಲ್ಲಿ. ಇವತ್ತು ನಮ್ಮ ಚಿನ್ನಿ ಅಣ್ಣವರು ಮೋದಿ ಕರೆಸ್ತಾ ಇದ್ದಾರೆ.
ಇದ್ದಾರೆ, ಇವ್ರ ಕಡೆಯಿಂದ ಒಂದು ಸ್ವಲ್ಪ ಇದು ಮಾಡಿ
ಹಾಂ, ಇವ್ರ ಕಡೆಯಿಂದ ಮಾಡ್ತಾರೆ ಮನೋಹರ್.
ಆಯ್ತು
ಸಿಗ್ನಲ್ ಕೊಡ್ತಾ ಇದ್ದಾರೆ.
ಚಿನ್ನಿ ಅಣ್ಣ ಆಯ್ ಮಾಡಿ
ಆಯ್ ಆಯ್
ಅಣ್ಣ, ಜಯಣ್ಣ ನಂಬರ್ ಕೊಡಿ ಸರ್.
ಹೇಳಲ್ಲ ಏನಾದ್ರು ನಮ್ಮ ವ್ಯೂವರ್ಸ್ಗೆ?
ಇವಾಗ ಕೇಳೋಣ,
ಇಲ್ಲ ಇದೆ ಸಿಗ್ನಲ್
ಆಮೇಲೆ ಹೇಳೋಣ, ಹಾಂ ಆಮೇಲೆ ಹೇಳ್ತಾರೆ ಗಾಯ್ಸ್.
ಹೇಳೋಣ, ಅದು ಮೀಟ್ ಮಾಡ್ಬಿಟ್ಟು
ನಮ್ಮ ಚಿನ್ನಿ ಅಣ್ಣ ಆಮೇಲೆ ಮಾತಾಡ್ತಾರೆ.
ಕೇಳೋದು ಗುಬ್ಬಿ ಕಡೆಯಿಂದ ಬಂದು ಔಟರ್ ರಿಂಗ್ ರೋಡಿಗೆ ಸಿಗ್ನಲ್ ವೇಟ್ ಇತ್ತಂದ್ರೆ
ಈಗ ಅಲ್ಲಿ ಮೋದಿ ಮೀಟ್ ಮಾಡಿ ಮಾತಾಡ್ತಾರೆ.
ಇದ್ದಾರೆ ಅವ್ರಿಗೆ
ಯಾರು ಯಾರಿದ್ದಾರೆ ಕಾರಲ್ಲಿ?
ಕಾಲಲ್ಲಿ ಕಾಲಲ್ಲಿ ಮೋದಿ ಅವರು,
ಹಾಂ ನೋಡಿ ಅಲ್ಲಿ ಮೋದಿ ಇದ್ದಾರಂತೆ.
ಮನವರು ಮನೋಹರ್ ಮನೋಹರ್
ಮನೋಹರ್, ನೀವು ಮೋದಿ ಬಗ್ಗೆ ಹೇಳಿ ಅಂದ್ರೆ ಮನೋಹರ್ ಬಗ್ಗೆ ಹೇಳ್ತಿದ್ದೀರಾ ಚಿನ್ನಿಬ್ರು?
ಅವ್ರ ಕಡೆಯಿಂದ ಬರ್ತಾ ಇರೋದು ಅವರು.
ಮೋದಿ ಅವರು ಅವ್ರ ಕಡೆಯಿಂದ ಬರ್ತಾ ಇದ್ದಾರಾ? Very good.
ನಮಗೆಲ್ಲ ಗೊತ್ತಾಗೋಯ್ತು.
ಆ್ಯಕ್ಚುಲಿ ಇವಾಗ ಬಂದಿರೋದು ಒಂದು ಟಿ ಟಿ ನೋಡೋಕ್ಕೋಸ್ಕರ. ಸೊ ಹಂಗಾಗಿ ಇಲ್ಲಿ tumkur ನೋಡಿ ಮಳ್ಳೂರು ದಿಂಡೆ ಸರ್ಕಲ್ಗೆ ಬಂದಿರೋಂಥದ್ದು. ಮಚ್ಚ ಮಳ್ಳೂರು ದಿಂಡೆ ಸರ್ಕಲ್ ಅಲ್ವೇನಾ ಇದು? ಮಚ್ಚ ಯಾವ್ದ್ರದ್ದು ಜ್ವರ ಮಾತಾಡಬೇಕು ಕೇಳೋಣ.
ಅಣ್ಣ, ನಾನು ಹೇಳೋದೇ ಒಂದು ಲೊಕೇಶನ್ ಕಳ್ಸಿದ್ದೀನಿ ನೋಡಿ
K S R T C ಬೆಲೆ ನಾಳೆಗೆ ಕೊಂಡ್ಕೊಂಬಿಡೋಣ ಹಿಂಗೆ.
ಪೊಲೀಸ್ನವ್ರು ಬಂದ್ರು, ನೀನ್ ವಿಡಿಯೋ ಮಾಡಕ್ ಹೋಗಿ
ನಿಮಗೆ.
ಹಾಂ
ಲೊಕೇಶನ್ ಹಾಕೊಂಡ್ರೆ ಲೊಕೇಶನ್ ನಿಯರ್ ಬೈ ಬಂದಾಗ ಒಂದು ಫೋನ್ ಮಾಡಿ
ಅಲ್ಲೋಡಲ್ಲಿ ಮಧುವಣ್ಣ,
ನಿನ್ ಸವಾಸ ಸವಾಸ ಅಲ್ಲ,
ಚೆಕ್ ಮಾಡ್ರಿ ಎಷ್ಟು ಕಿಲೋಮೀಟರ್ ಐತೆ
ಯಾಕಣ್ಣ ಹಿಂಗಂತೀಯ?
ಸುಮ್ಮನೆ ರೀ.
ಬಡವ್ರ ಮಕ್ಳನ್ನೆಲ್ಲ ಹಿಂಗೆಲ್ಲ ದೂಷಿಸ್ತಾರಲ್ಲ ಅಣ್ಣ ಇವರು.
tumkur ಇಗೆ ಬಂದ್ರೆ ಹನ್ನೆರಡು ಗಂಟೆ, tumkur ಇಗೆ ಬಂದ್ರೆ ಹನ್ನೆರಡು ಗಂಟೆ ಕಡೂರ್ಗೆ ಹೋಗ್ಬಿಟ್ಟು
ಅಲ್ಲ ಗುರು, ಬೆಳಗ್ಗೆ ಹತ್ತು ಗಂಟೆ ಕರ್ಕೊಂಬಂದ್ಬಿಟ್ಟು ಒಂದು ನಾಯಿ ಥರ ಅಲಿಸ್ತಿದ್ಯಲ್ಲ ಮಚ್ಚ.
ಗೊತ್ತಾಯ್ತಾನಲ್ಲಿ ಲೌಡೆ
ಹಾಂ ಹತ್ತು ಗಂಟೆ ಕರ್ಕೊಂಬಂದು ಬ್ಯಾಡ್ ವರ್ಡ್ಸ್ ಮಾತಾಡ್ಬೇಡ.
ಏನಾನ ಮಾಡ್ಕೊ, ಯಾವ ವಿಡಿಯೋ ಆತಾನ ಮಾಡ್ತಾನೆ
ಹಾಂ ಹೇಳಿ ಇವಾಗ ನೀನು ಏನಾಗಿದೆ?
ಇದಕ್ಕೆ ಲೊಕೇಶನ್ ಕಳ್ಸಿದ್ವಿ, ಕರೆಕ್ಟ್ ಲೊಕೇಶನ್.
ಹಾಂ ಅವರು ಮೂರು ಅಂತ ಕಳಿಸಿದ್ದಾರೆ ನೋಡಿ.
ಇದಕ್ಕೆ ಏನ್ ಕೊಡ್ತಾರೆ ಅವರು? ಮೂರ್ ನಿಮ್ ಮೂರು ಅಂತ ತಿಳ್ಕೊಳಣ, ಮೂರ್ ನಿಮಿಷ ಅಂತ ತಿಳ್ಕೊಳಣ,
ನೋಡಿ. ಇಲ್ಲಿ ಗುಬ್ಬಿ ಗೇಟ್
ನೋಡಿ ನೀವು ಮೂರು ನಿಮಿಷ
ಮೂರ್ ಸೆಕೆಂಡ್ ಅಂತ,
ಗಾಡಿಗಳು ಹಿಡಿತಾರೆ.
ಅಂತನಾದ್ರೂ ತಿಳ್ಕೊಂಬೋದು, ಮೂರು ಗಂಟೆ ಅಂತನಾದ್ರೂ ತಿಳ್ಕೊಂಬೋದು.
ಮೂರ್ ಸೆಕೆಂಡ್ ಆದ್ರೂ ತಿಳ್ಕೊಬೋದು, ಇಲ್ಲ ಮೂರ್ ದಿವ್ಸಕ್ಕೆ ಸತ್ತೋಗ್ಬೋದು.
ಅಷ್ಟೇ ಅಷ್ಟೇ. ಹೋದ್ರೆ ಅವನು ಹೋದ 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 ಬೆಲೆ.
ಈ ತರ ಕೊಟ್ರೆ ನಮ್ಗೆಲ್ಲ ಆಗಲ್ಲ ಸರ್. ಒಂದು ಬೆಲೆ ಇರ್ಬೇಕು, ಒಂದು ತೂಕ ಇರ್ಬೇಕು,
ಹಾಂ ನೋಡಿ ಇದು ಪರ ಪರ್ಫೆಕ್ಟ್. ಅವ್ನು ಫೋನ್ ಹಾಕಿ ಅವ್ನಿಗೆ ಹೇಳ್ತೀನಿ ಅವನಿಗೆ.
ಒಂದು ಬೆಲೆ ಇರ್ಬೇಕು, ಇಲ್ಲ ಒಂದು ತೂಕ ಇರ್ಬೇಕು.
ಹಾಂ ನೋಡಪ್ಪ ಅದು.
ನೋಡಿ ಸರ್, ಈಗ ಲೊಕೇಶನ್ ಕಳ್ಸಿದೀವಿ, ಇಲ್ಲ ಮೂರ್ ನಿಮಿಷ ಅಂತ ಕಳ್ಸ್ಬೇಕು, ಇಲ್ಲ ಮೂರ್ ಸೆಕೆಂಡ್ ಅಂತ ಕಳ್ಸ್ಬೇಕು.
ಹಾಂ ಹ್ಞೂ ಇದು ಅವ್ರು ಬರ್ತಾರಲ್ಲ ಅವಾಗ, ಅವ್ರು ಬಂದಾಗ ಪ್ರಾಪರಾಗಿ ಕೂತ್ಕೊಂಡು ನಾವು ಡಿಸ್ಕಸ್ ಮಾಡೋಣ.
ನಾವು ಹಂಗ ಮೂರ್ ದಿವಸ ಅಂದ್ರೆ ನಾವು ಸತ್ತೇ ಹೋಗ್ಬೋದು ಅಷ್ಟೇ, ಕೇಳಕ್ಕಾಗಲ್ಲ.
ಓ ಗೋವಿಂದ ಗೋವಿಂದ.
ನಾನು ಹೋಗ್ಬೋದು, ನೀನು ಹೋಗ್ಬೋದು ಜೊತೆಗೆ.
ಏ ಪ್ರಾಪರ್ ಆಗಿದೆ, ಏನು ಹಂಗೆ ಬಗ್ಗೆ ನೋಡ್ತಾ ಇದೀಯಾ? ಹಾಂ
ವಿಡಿಯೋ ಪುಡಿಯ ಮಾಡ್ಬಿಡ ಕಣಲಿ, ಗೌರ್ಮೆಂಟ್ ಬಿಟ್ಟೈತಿ,
ಹೊಟ್ಟೆಗೆ ಯಾರೋ ಗತಿ ಕಟ್ತಾರೆ, ಏನೋ ಒಂದು ಗತಿ ಮಾಡ್ತೀನಿ.
ಹಾಂ ಏನು ಬ್ರೋ? ಹಾಂ
ಗೌರ್ಮೆಂಟ್ ಬಿಟ್ಟೈತಿ, ಮಾಡ್ಬಿಡ.
ಮಚ್ಚಾ ಹೇಳು ಬ್ರೋ, ಹಿಂಗೆ ಏನು ಬರ್ಬೇಕು ನಾಳೆ ನಮಗೆ?
ಏನಿಲ್ಲ, ದೇವ್ರ ಕೆರೆ ಲಾಸ್ಟ್ ಅಷ್ಟೇ.
ದೇವ್ರ ಕೆರೆ ಏನಕ್ಕೆ ಲಾಸ್ಟು?
ಏನ್ ಲಾಸ್ಟ್ ಅಂದ್ರೆ ಒಂದು ವಿಡಿಯೋ ಮಾಡೋಣ, ಒಳ್ಳೆ ವಿಡಿಯೋ.
ಏನು ವಿಡಿಯೋ ಮಾಡೋಣ ನಾಳೆ?
ಅಗೋಳ ನೀನ್ ಈ ಮಾತಿರ್ತದೆ ಹಿಂಗ್ ಹಿಡ್ಕಂತಿ ಅಗೋಳ.
ಏನು ವಿಡಿಯೋ ಮಾಡೋಣ ಹೇಳು, ಏನು ವಿಡಿಯೋ ಮಾಡೋಣ ಹೇಳು ಬ್ರೋ.
ಮಾಡೋಣ ಮಾಡೋಣ ಒಂದು ವಿಡಿಯೋ ಮಾಡೋಣ.
ಅಪ್ಪ ದೇವ್ರು ಭಗವಂತ, ನಿನ್ ಪಾ ನಿನ್ ಪಾದ ನನ್ನ ತಲೆ ಮೇಲೆ.
ನೀನ್ ಬೇಗ ತೆಗಿಯಲ್ಲ ಅಂತ ಗೊತ್ತಾಯ್ತು, ಅದಕ್ಕೆ ನಾನು ಇವರು ಮಾಡ್ಕೊಂತೀವಿ.
ಹಾಂ ಏನು ಮಾಡೋಣ ಬ್ರೋ?
ಮಾಡೋಣ ಎಲ್ಲ ನಿಧಾನ.
ಅದೇ ನಿಧಾನಕ್ಕೆ ಏನು ಮಾಡೋಣ, ಏನು ವಿಡಿಯೋ ಮಾಡೋಣ ಹೇಳಿ?
ಒಂದು ವಿಡಿಯೋ ಮಾಡೋಣ, ಒಳ್ಳೆ ವಿಡಿಯೋ ಮಾಡೋಣ.
ಇವಾಗ ದೇವ್ರ ಕೆರೆ ಹತ್ರ ಹೋಗ್ಬಿಟ್ಟು ಪ್ರಾಪರಾಗಿ ಬರ್ತೈತೆ ಬ್ರೋ.
ಪ್ರಾಪರಾಗಿ ನಾಳೆಗೆ ಯಾವ್ಯಾವ ದೇವ್ರು ಬರ್ತಾವ ನೋಡ್ಕೊಂಡು ಒಳ್ಳೆ ವಿಡಿಯೋ ಮಾಡಿ.
ಹಾಂ, ವಿಡಿಯೋ ಮಾಡಿ.
ಬಂದಿರೋ ಅವರು ಐನೂರುಗಳು ತವು, ಆಮೇಲೆ ಫ್ಯಾಮಿಲಿ ತವು, ಒಂದು ಕೇಳ್ಕೊಂಡು ಯಾವ
ಹ್ಞೂ ಹಾಂ, ಏನು ಕೇಳೋಣ, ಏನು ಕೇಳಿ ಏನು ಮಾತಾಡೋಣ?
ವರ ಕೊಟ್ಟು
ಥರ ಇಲ್ಲಿ ಅಭಿಷೇಕ ಮಾಡಿ, ಯಾವ ಥರ ದೇವ್ರುಗಳು ಎತ್ಕೊಂಡು ಯಾವ ಥರ ಶಕ್ತಿ ತುಂಬ್ತದೆ ದೇವ್ರುಗಳಿಗೆ, ಯಾವ ಥರ ಏನು ಮಾಡಬೇಕು ಅಂತ ಕೇಳೋಣ ಒಂದ್ಸಲಿ.
ಹ್ಞೂ, ಅಭಿಷೇಕ ಮಾಡಿ. ಹ್ಞೂ ಹಾಂ ಹಾಂ ಏ ಪರ್ಫೆಕ್ಟ್ ಬ್ರೋ, ನೀನು ಇದ್ಮೇಲೆ ಅವೆಲ್ಲ ನಾಳೆ ದೇವ್ರ ದೇವ್ರ ಕೆರೆ ಫಿಕ್ಸ್ ನಾಳೆ.
ಕೇಳ್ಬಿಟ್ಟು ಒಂದ್ಸಲಿ ಮಾಡಿದ್ರೆ ನಾವು ನೀವು ನೀವು ಪಕ್ಕದೂರಾಗಿ ಅಷ್ಟು ದೇವ್ರು ಬರ್ತಾ ಇರ್ತವೆ, ಹೆಂಗೆ ಬರ್ತವೆ, ಬೇರೆ ಕೆರೆಗಳಿಲ್ವಾ?
ಹಾಂ ಪಕ್ಕ. ಹಾಂ, ಈಗ ನೋಡಿ ಸ್ನೇಹಿತರೆ, ನಮ್ಮೂರ ಹತ್ರ
ಹಂಗಾಗಿ ಎಲ್ಲ ಕೇಳ್ಬೇಕು ಒಂದು ಕಡೆಯಿಂದ ನೀಟಾಗಿ ಕೇಳಿ.
ಅದ
ಇರುವಂಥ ದೇವ್ರ ಕೆರೆ ಮಾಹಿತಿ ನಮ್ಮ ಚಿನ್ನಿ ಅಣ್ಣವ್ರು ಪರ್ಫೆಕ್ಟಾಗಿ ನಾಳೆ ಕೊಡ್ತಾರೆ. ಸೊ ದಯವಿಟ್ಟು ನೋಡಿ,
ದೇವ್ರು ಕೇಳಿ ಏನು ಪವರ್ ಬರ್ತದೆ, ಹೆಂಗೆ ಮೇಕೆ ಎಲ್ಲ ಫುಲ್ ಬಲಿ ಕಡಿತಾರೆ ಎಲ್ಲ ಒಂದ್ಸಲ ಕೇಳ್ಕೊಂಡು ಎಲ್ಲ ಒಂದು ಮುಂದಕ್ಕೆ ಮಾಡಬೇಕು.
ರಿಲೀಸಿಂಗ್ ಸೂನ್ ಅಂತ.
ಅವ್ರ ಹತ್ರ ಕೇಳಿದ್ರೆ ನಮಗೆ ಗೊತ್ತಾಗುತ್ತದೆ.
ಪರ್ಫೆಕ್ಟಾಗಿ ಮಾಡೋಣ ಬ್ರೋ, ಪರ್ಫೆಕ್ಟ್.
Part one, part two, part three ಅಂತ.
ನಮ್ಮದು ಮುಂದೆ ನಿಂತ್ಕೊಂಡು ಸ್ವಲ್ಪ ಗಲೀಜು ಅವು ಇವೆಲ್ಲ ಮಾಡಬಾರ್ದು, ನೀಟಾಗೆಲ್ಲ ಮಾಡಿ ಪೇಪರೆಲ್ಲ ಒಂದು ಕಡೆ ಹಾಕಿ
ಬ್ರೋ ಇಷ್ಟು ದಿವಸ ಎಲ್ಲಿದೆ ನೀನು ಬ್ರೋ? ನೀನು
ಏನ್ನ ಏನ್ನ ಮಾಡೋದು?
ಒಂದ್ಸಲಿ ಮಾಡೋಣ ತಾಡ್ರಿ. ಅವ್ರಿದ್ದಾರೆ ನೋಡಿ, ಓನರ್ ಇದ್ದಾರೆ ನಮ್ಮವ್ರು,
ದೇವ್ರು ಡೀಟೇಲ್ಸ್ ಹೇಳಪ್ಪ.
ಓನರ್ ಅವ್ರು ನಮ್ಮ ಮಧು ಅಣ್ಣವರು.
ನಮ್ಮವ್ರು ಇದ್ದಾರೆ ಅವ್ರನ್ನು.
ಅಯ್ಯ ಡೀಟೇಲ್ಸ್ ಹೇಳ್ತಾ ಇದ್ದಾರೆ ಬ್ರೋ ಅವರು.
ಅಲ್ಲ, ಅವ್ರು ಹೇಳ್ತಾರೆ.
ಹಾಂ ಹೇಳಿ ಬ್ರೋ, ಈಗ ಇಷ್ಟೆಲ್ಲ ಹೇಳಿದ್ರಲ್ಲ, ಏನು ಮಾಡಬೇಕು?
ಏನು ಮಾಡ್ಬೇಕಂದ್ರೆ ಅಲ್ಲಿ ನಮ್ಮೂರಲ್ವಾ, ನಿಂತ್ಕೊಂಡು ಒಂದು ಸ್ವಲ್ಪ
ಹಾಂ ಹಾಂ,
ಸ್ವಚ್ಛತೆ ಕಾಪಾಡ್ಬೇಕು.
ಸ್ವಚ್ಛತೆ ಕಾಪಾಡಬೇಕು, ಎಲ್ಲ ಕ್ಲೀನಿಂಗ್ ಎಲ್ಲ ಇರಬೇಕು.
ಸ್ವಚ್ಛತೆ ಕಾಪಾಡಬೇಕು, ಕ್ಲೀನಿಂಗ್ ಪರ್ಫೆಕ್ಟ್ ಇರಬೇಕು, ಸ್ವಚ್ಛ ಭಾರತ ಅಭಿಮ ಅಭಿಯಾನ, ಸ್ವಚ್ಛ ಭಾರತ ಅಭಿಯಾನ.
ನೀನ್ ಮಾಡಪ್ಪ ಆಯ್ತು.
ಏನು ಬ್ರೋ? ಬ್ರೋ ವೈ ಬ್ರೋ? ಹುಡುಗರು ಗಾಡಿ ಬಂದಿದೆ ಇವಾಗ, ಗಾಡಿ ವೀಕ್ಷಣೆ ನಡೀತಾ ಇದೆ, ಟಿ ಟಿ ವೀಕ್ಷಣೆ. ನಮ್ಮ ಹುಡುಗರು ಇವಾಗ ಟಿ ಟಿ ತಗೊಳಕ್ ಒಂದು ಟಿ ಟಿ ನೋಡ್ತಾ ಇದ್ದಾರೆ. ಅದರಲ್ಲೂ ನಮ್ಮ ಚಿನ್ನಿ ಅಣ್ಣವರ ಮುಂದಾಳತ್ವ ಬಬ್ಲಿ ಗಾಡಿ.
ಮುಂದೆ ತೋರಿಸು.
ಹಾಂ ನೋಡ್ರಪ್ಪ ಬೇಗ ಬ್ರೋ, ಸ್ವಲ್ಪ ಗಾಡಿ ಬಗ್ಗೆ ರಿವ್ಯೂ ಕೊಡಿ ಬ್ರೋ. ಸರಿ ಫ್ರೆಂಡ್ಸ್, ಆ್ಯಕ್ಚುಲಿ ಇವತ್ತು ಬಂದಿದ್ದು ಟಿ ಟಿ ರೆಡಿ ಮಾಡ್ಸೋಕ್ಕೆ ಅಂತ. ಸೊ tumkur ಇಗೆ ಬಂದಿದ್ದು ಆ್ಯಕ್ಚುಲಿ ಆಯ್ತು ಇವತ್ತು ರೆಡಿ, ಇನ್ನೇನು ಇವಾಗ ಮನೆಗೆ ಹೋಗಬೇಕು. ಸೊ ಹಂಗಾಗಿ ಇನ್ನೇನು ಕೆಲಸ ಮುಗ್ದಿದೆ ನೋಡಿ. ಪ್ರಾಪರಾಗಿ ಹೆಡ್ಲೈಟ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಸೊ ಹಂಗಾಗಿ ಇನ್ನೇನು ಆಯ್ತು, ಕೆಲಸ ಮುಗೀತು, ಇನ್ನೇನು ಹೋಗೋಣ. ಸರ್ ಆ್ಯಕ್ಚುಲಿ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಸೊ ದಯವಿಟ್ಟು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಇದೇ ರೀತಿ ಸಪೋರ್ಟ್ ಕೊಡಿ ಮತ್ತು ಶೇರ್ ಮಾಡಿ. So okay, bye.